ಯಾವ್ದಪ್ಪ ಇದು? ಟೈಮ್ ಬಂದು 11:35. ಎಷ್ಟೊತ್ತಿಗೆ ವಿನ್ ಆಯ್ತು ಅಂತ ಗೊತ್ತಿಲ್ಲ. ಅಲ್ಲಿ ಇನ್ನೂ ಮಿಸ್ ಆ ಕಡೆ ಇನ್ನೂ ಹೊಡಿತಾನೆ ಅವ್ರೆ, ಇಲ್ಲೂ ಮಿಂಚ್ತವ್ರೆ. ಲೈಟ್ ಅಲ್ಲ ಪಟಾಕಿನೇನೋ ಗೊತ್ತಿಲ್ಲ. ಇಲ್ಲಿ ಬಿಲ್ಡಿಂಗ್ ಮೇಲೆ ಹೊಡಿತಾವ್ರೆ, ಈ ಕಡೆ ಇನ್ನೂ ಹೊಡಿತಾನೆ ಅವ್ರೆ. ಒಂದು 20 ನಿಮಿಷ ಆದ್ಮೇಲೆ ಬಂದಿರೋದು ನಾವು ಪಟಾಕಿದು ವಿಡಿಯೋ ಎಷ್ಟು ಹೊಡಿತಾರೆ ನೋಡೋಣ ಅಂದ್ಬಿಟ್ಟು. ಅಲ್ಲಂತೂ ಇನ್ನೂ ಉರಿತಾನೆ ಐತೆ. ಅಲ್ಲಂತೂ ಕಡಿಮೆನೇ ಆಗ್ತಾ ಇಲ್ಲ, ಅಲ್ಲೂ ಕಡಿಮೆ ಆಗ್ತಾ ಇಲ್ಲ. ಅದೇನ್ ಲೈಟಿಂಗ್ಸ್ ಏನೋ ಗೊತ್ತಿಲ್ಲ ದೇವರಿಗೂ. ಈಗ ಹೊಡಿತಾನೆ ಅವ್ರೆ. ಬೆಂಕಿ. ದೀಪಾವಳಿಗೆ ಈ ರೇಂಜಿಗೆ ಪಟಾಕಿ ಹೊಡೆದಿರಲ್ಲ. <laughs> ಏನ್ ಸೌಂಡು! ಅಯ್ಯೋ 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 ಅಯ್ಯೋ. ನೋಡಿ.